ಸೆಕ್ಕೆಗೆ ಜೋಳದ ರೊಟ್ಟಿ ಬೇಯ್ಸೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ಈಗ ರೊಟ್ಟಿ ಇದ್ರೊಳಗೆ ಹಾಕ್ಬೇಕ್ರಿ ಇದನ್ನ. ಈಗ ಇಟ್ಟು ಹಂಚು ತುಂಬಿ ನೋಡ್ರಿ, ಗ್ಯಾಸ್ ಜೋರು ಮಾಡ್ಬೇಕು. ಈಗ ಇದ್ರ ತುಂಬ ರೊಟ್ಟಿ ಹಾಕಿ ನೋಡಿರಿ. ಇದು ಏನು ಮಾಡುತ್ತೆ, ತಳಕ್ಕೆ ಇಳಿತೈತ್ರಿ ಇಲ್ಲಿ. ಆವಾಗ ಇಳ್ದು ನೀರು ಹಚ್ಬೇಕ್ರಿ, ಅಂದ್ರೆ ಜಲ್ದಿ ಸೆಕೆ ಆಗ್ಬಿಡ್ತದೆ. ಈಗ ಇಳ್ಯಾಕ ಕುಂತೈತೆ ನೋಡ್ರಿ. ನಾ ರೊಟ್ಟಿ ಇದ್ರ ತುಂಬ ಹಾಕಿದ್ದೆ, ಇಳ್ಯಾಕ ಕುಂತೈತೆ ನೋಡ್ರಿ. ಈಗ ತಳಕ್ಕೆ ಬರಾಕುಂತೈತೆ ನೋಡ್ರಿ. ಈಗ ನೋಡ್ರಿ ಇಲ್ಲೆಲ್ಲ ಇದಿಷ್ಟು ಹಿಂಗೆ ತಳಕ್ಕೆ ಒಂದು ಸ್ವಲ್ಪ ಬಂದ ಮ್ಯಾಗ ನಾವು ನೀರು ಹಚ್ಬೇಕು. ಅಂದ್ರೆ ಏನು ಮಾಡುತ್ತೆ, ಜಲ್ದಿ ಸೆಕೆ ಆಗತ್ತೆ ರೀ ಅದು. ಈಗ ನೀರು ಯಾವಾಗಲೂ ಮೊದ್ಲು ದಂಡಿಗೆ ಹಚ್ಬೇಕು ರೀ. ನಡುವೆ ಹಚ್ತೀವಲ್ಲ ದಂಡಿ ಒಮ್ಮೊಮ್ಮೆ ಹಿಟ್ಟಿಗೆ ಇದು ಇದೈತಲ್ಲ ಅರ್ಬಿಗೆ ಅಂಟ್ಕೊಂಡು ಬಂದ್ಬಿಡ್ತು ರೊಟ್ಟಿ. ಒಮ್ಮೊಮ್ಮೆ ಚಲೋ ಹೊತ್ನ್ಯಾಗ ಹಚ್ಬೇಕು ನೋಡ್ರಿ ಅದಕ್ಕೆ. ಅಂದ್ರೆ ವಜ್ನ ನೀರಿಂದ ವಜ್ಜಕ್ಕೆ ಇನ್ನಿಟ್ಟು ಹಂಚಿಗೆ ಹಿಡ್ಕೊಂತೈತದು ಗಟ್ಟಿ ಹಿಡ್ಕೊಂಡಾಗ ಇನ್ನಿಟ್ಟು ಜಲ್ದಿ ಸೆಕೆ ಆಗುತ್ತೆ. ಈಗ ನೋಡಿರಿ, ಈ ದಂಡಿ ಬಿಟ್ಟು ತಳಕ್ಕೆ ಇಳ್ದೈತಿ. ಹಿಂಗೆ ಇಳಿದ ಮೇಲೆ ನೀರು ಹಚ್ಬೇಕು. ನೀರು ಹಚ್ಚಿ ಅದು ನೀರು ಸ್ವಲ್ಪ ಆರಿದ ತಕ್ಷಣ ಹೊಳಿಸಿ ಹಾಕ್ಬೇಕು. ಅಂದ್ರೆ ಏನು ಮಾಡುತ್ತೆ, ಜಲ್ದಿ ಸೆಕೆ ಆಗುತ್ತೆ ರೀ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜಲ್ದಿ ಹೆಂಗೆ ಸೆಕೆ ಮಾಡೋದು ಅಂತ ಹೇಳಿ ನೋಡಿರಿ. ಈಗ ಅದು ಹಚ್ಚಿದ್ದು ನೀರು ಆರನ ಹೊಳಿಸಿ ಹಾಕ್ಬಿಡ್ಬೇಕು ನೋಡಿರಿ. ಈಗ ಈಗ ಮುಗೀತು ನೋಡಿರಿ. ಈಗ ನೋಡಿರಿ, ಜಲ್ದಿ ರೊಟ್ಟಿ ಸೆಕೆ ಹೆಂಗೆ ಬೇಯ್ಸೋದು ಅಂತ ಹೇಳಾಕುಂತೀನಿ ನೋಡಿರಿ. ನೋಡಿರಿ, ಸೆಕೆ ಆತು ನೋಡಿರಿ. ಈಗ ನೋಡಿರಿ, ಈಗ ಹಿಂಗೊಮ್ಮೆ ಇಟ್ಟು ಬಿಡ್ಬೇಕ್ರಿ ಇದನ್ನ ಹಿಂಗೆ ದಬ್ಬ ಹಾಕಿ ಹಿಂಗತ್ತೆ. ಅಂದ್ರೆ ಇಲ್ಲಿ ಒಂದು ತಟ್ಟು ಏಣಿ ಕೊಟ್ಟಿರ್ತೀವಲ್ಲ ನಾವು ಹಿಂಗತ್ತೆ. ಈಗ ನೋಡಿರಿ, ಇಲ್ಲಿ ನೋಡಿ ಹೆಂಗೆ ಕೊಟ್ಟೀನಿ. ಈಗ ಇಷ್ಟು ಇದು ಎರಡು ಬಟ್ಟಿಲೆ ಹಿಂಗೆ ಐತಲ್ರಿ, ಎರಡು ಬಟ್ಟಿಲಿ ಹಿಂಗೆ ಇಚ್ಕೋಬೇಕು ಇಟ ಇಟ. ಈಗ ಇಟ್ಟಿಟ್ಬಿಟ್ರೆ ಇನ್ನಿಟ್ಟು ಸೆಕೆ ಆಗತ್ತೆ ನೋಡಿರಿ. ಈಗ ಬೈತು ನೋಡಿರಿ, ಈಗ ಸೆಕೆ ರೊಟ್ಟಿ ತಯಾರಾತು ನೋಡಿರಿ. ಈಗ ಸೆಕೆ ಆತು ನೋಡಿರಿ ರೊಟ್ಟಿ. ಇದನ್ನೇನು ಮಾಡ್ಬೇಕು ರೀ, ಇಂಥದ್ದೊಂದು ಈಗ ಈ ಡಬ್ಬ ಹಾಕ್ಬೇಕು. ಇಂಥದ್ದೊಂದು ಡಬ್ರಿ ತೊಗೋಬೇಕ್ರಿ, ಇದ್ರ ಮ್ಯಾಗ ಡಬ್ಬ ಹಾಕ್ಬೇಕು. ಈಗ ಮುಂಜಾನೆ ಡಬ್ಬ ಹಾಕಿಲ್ಲ, ಒಮ್ಮೆ ಸಂಜೆಗೆ ಇವನ್ನ ಆರಾಕ್ಬೇಕು ರೀ ಒಂದಿಟ್ಟು. ಯಾಕಂದ್ರೆ ಇದು ತೆಗ್ಗು ಬೀಳ್ತೈತ್ರಿ. ಅಂದ್ರೆ ಇಂಥ ದಬ್ರಿ ತೊಗೊಂಡು ಇದನ್ನು ಡಬ್ಬ ಹಾಕಿದ ಇದ್ರ ಮ್ಯಾಗ ಇಟ ನೋಡಿ ಸೆಕೆ.